ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸ್ವಾಮಿ. ನಮ್ಮ ಹೆಸರು ಮಾಧವಯ್ಯ ಅಂತ.
ಮಾದೇವ ಅವರೇ, ಎಲ್ಲಿಂದ ಬರ್ತಾ ಇದ್ದೀರಾ?
ಒಂದು ದನಿತಾವಿಂದ ಬರ್ತಾ ಇದ್ದೀವಿ,
ಎಲ್ಲಿಂದ?
ಊರಿಂದ.
ಊರಿಂದ.
ಹಾಂ, ಬಾಳೆನಹಳ್ಳಿ, ಬಾಳೆನಹಳ್ಳಿಯಿಂದ, ಮಾಗಡಿ ತಾಲೂಕು.
ಯಾವ ಸರ್ ತಮ್ಮೂರು? ಹಾ, ಯಾವ ತಾಲೂಕು ಬರುತ್ತೆ? ಮಾಗಡಿ ತಾಲೂಕು.
ಹಾಂ,
ಏನ್ ಅನ್ಸುತ್ತೆ ಮಾಗಡಿ ದನಗಳ ಜಾತ್ರೆ
ಮಾಗಡಿ ತಾಲೂಕು ಜಾತ್ರೆ ದನ ಮಾಡ್ತಾ ಇದ್ದೀವಿ ಅಂತ.
ಎಲ್ಲ ಏನ್ ಅನ್ಸುತ್ತೆ ನಿಮ್ಗೆ?
ಚೆನ್ನಾಗಿ ಚೆನ್ನಾಗಿ ಐತೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆಯಾ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ಆಲೇ ಒಂದು ಹತ್ತು ಹದಿನೈದು ವರ್ಷದಿಂದ ಬರ್ತಾ ಇದ್ದೀವಿ.
ಹದಿನೈದು ವರ್ಷದಿಂದ ಬರ್ತಾ ಇದ್ದೀರಾ.
ಹಾಂ,
ಅವಾಗಿನ ಜಾತ್ರೆಗೂ ಇವಾಗಿನ ಜಾತ್ರೆಗೂ ಏನ್ ಅನ್ಸುತ್ತೆ ನಿಮ್ಗೆ?
ಯಾವಾಗ ಕಮ್ಮಿ ಇತ್ತು ಸ್ವಾಮಿ, ಈಗ ಜಾಸ್ತಿ ಇದಾಯ್ತಾ ಇದೆ.
ಇವಾಗ ಜಾಸ್ತಿ ಇದೆ.
ಹಾಂ,
ಓಕೆ, ಈಗ ಎತ್ತುಗಳು ಕಟ್ಟೋರು ಕಡಿಮೆ ಆಗ್ಬಿಟ್ಟಿದಾರಲ್ವಾ?
ಹೌದು.
ಅವಾಗ ನಿಮ್ ಕಾಲದಲ್ಲಿ ಒಂದು ಹದಿನೈದು ವರ್ಷದ ಹಿಂದೆ ಇನ್ನ ತುಂಬಿರ್ತಿತ್ತ ಇದೆಲ್ಲ ಫೀಲ್ಡ್ ಎಲ್ಲ?
ಹಾಂ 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 ಎಲ್ಲ ಫುಲ್ ಆಗಿತ್ತು.
ಈಗ ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಅಲ್ಲಾಗಿಲ್ಲ.
ಅದೇ ಇನ್ನೂ ಅಲ್ಲಾಗಿಲ್ಲ ಸರ್.
ಹಾಲಲ್ಲ. ಎಷ್ಟು ತಿಂಗಳು ಕರುಗಳು ಸರ್ ಇದು?
ಇದು ಎರಡು ವರ್ಷ
ಇವು ಎರಡು ವರ್ಷದವು.
ಎರಡು ವರ್ಷದವಾ?
ಹಾಂ,
ಓಕೆ, ಏನೇನು ಮೇವು ಹಾಕ್ತಾ ಇದ್ದೀರಾ ಇದಕ್ಕೆ?
ಇದಕ್ಕೆ ಬೂಸ ಹಿಂಡಿ,
ಹ್ಮ್
ಬೂಸ ಹಿಂಡಿ ಹಾಕ್ತಾ ಇದ್ದೀವಿ, ಹುಲ್ಲು ಹಾಲು ಹಾಕ್ತಾ ಇದ್ದೀವಿ, ಮೊಟ್ಟೆ ಹಾಕ್ತಾ ಇದ್ದೀವಿ.
ಹಾ, ಮತ್ತೆ ಹಾಲು ಹಾಕ್ತಾ ಇದ್ದೀರಲ್ವಾ? ಹಾ, ಇಷ್ಟೆಲ್ಲ ಹಾಕ್ತಾ ಇದ್ದೀರಾ?
ಹಾಂ
ಡೈಲಿ ಎಷ್ಟು ಲೀಟ್ರ್ ಹಾಲು ಹಾಕ್ತೀರಾ?
ಒಂದೊಂದು ಲೀಟರ್ ಹಾಕ್ತೀವಿ
ಒಂದೊಂದು ಲೀಟ್ರ್ ಹಾಕ್ತೀರಾ?
ಹಾಂ,
ಈಗ ಏನು ರೇಟ್ ಹೇಳ್ತಾ ಇದ್ದೀರಾ ಹಂಗಾರೆ ಇದಕ್ಕೆ?
ಹಣ. ಇದು ಈಗ ನಮ್ದು ಬೇರೆಯವ್ರದ್ದು ಇದು, ಅದನ್ನ
ಸುಮ್ಮನೆ ಒಟ್ಟಾಗಿ ಹೇಳು, ಒಟ್ಟಾಗಿ ಹೇಳು.
ಕೂಟ ಹಾಕಿದ್ದೀರಾ?
ಕೂಟ ಹಾಕಿದೀವಿ. ಒಂದು ಲಕ್ಷದ ಹತ್ತು ಸಾವಿರ ಕೊಟ್ಬಿಟ್ಟಿದ್ವಿ ಅದನ್ನ.
ಹಾ, ರೈಟ್ ಸೈಡ್ ಇರೋದನ್ನ ಲಕ್ಷದ ಹತ್ತು ಸಾವಿರ ಕೂಟ.
ಹತ್ತು ಸಾವಿರ ಕೊಟ್ಟಿದ್ದೀವಿ.
ಹಾ, ಇದು ಇದು
ಹ ಇದನ್ನ ಇದನ್ನ ಒಂದು ಒಂದೂವರೆ ಲಕ್ಷ ತಗೊಂಡಿದ್ವಿ.
ಅವ್ರು ಹೇಳ್ತಾ ಇಲ್ವಾ ಅಲ್ಲಿ?
ಒಂದೂವರೆ ಲಕ್ಷಕ್ಕೆ ನೀವು ತಗೊಂಡಿದ್ದೀರ. ಈ ಎರಡು ಕೂಟ ಹಾಕ್ಬಿಟ್ಟು ಎಷ್ಟು ರೇಟ್ ಹೇಳ್ತಿದ್ದೀರಾ?
ಈಗ ಮೂರ್ ಲಕ್ಷ ಹೇಳ್ತಾ ಇದೀವಿ.
ಮೂರು ಲಕ್ಷ ಹೇಳ್ತಾ ಇದ್ದೀರಾ. ಓಕೆ, ಬಂಪರ್ ಆಫರ್ ಹಂಗಾದ್ರೆ, ಬಂಪರ್ ಆಫರ್.
ಏನ್ ಮಾಡೋಣ, ಸಾಕಿದ್ವಿ, ಚಿಕ್ಕ ಸಣ್ಣ ಕರುವಿಂದ
ಆಫರ್ ಏನಿಲ್ಲ, ಸಾಕಿ ಬೂಸ, ಹಿಂಡಿ, ಹಾಲು,
ಹಾ
ಸಾಕಿದ್ವಿ, ಚೆನ್ನಾಗಿ ಬೆಳೆಸಿದ್ವಿ,
ಮೊಟ್ಟೆ ಎಲ್ಲ ಕೊಟ್ಟಿದ್ದೀವಿ.
ಹಾ, ಈಗ ಚೆನ್ನಾಗಿರ್ಲಿ, ಬೆಳಿಲಿ ಅನ್ನೋದು ಒಂದು ಉದ್ದೇಶ ನಿಮ್ದು.
ಕೊಟ್ಟಿದ್ವಿ. ಎಲ್ಲ ಒಂದ್ ಅಳ್ಕಾರ ಚೆನ್ನಾಗಿ ಬೆಳಿಲಿ ಅಷ್ಟೇ ನಮ್ದು ಉದ್ದೇಶ.
ಓಕೆ ಸರ್, ನಿಮ್ಮ ಉದ್ದೇಶ ಚೆನ್ನಾಗಿ ಚೆನ್ನಾಗಿರ್ಲಿ, ಚೆನ್ನಾಗಿ ಮೆರಿಬೇಕು ಅನ್ನೋದು ನಿಮ್ಮ ಉದ್ದೇಶ.
ಎಲ್ಲೋದ್ರು ಬಸವಣ್ಣ ಚೆನ್ನಾಗಿ ಬೆಳಿಲಿ ಬಿಡಿ. ಹಾ
ಓಕೆ, ನಮ್ಮ ಕಡೆಯಿಂದನೂ ಇದರಿಂದನೇ ಜೀವನ.
ಇದ್ರದ್ದೇ ನಮಗೆ ಜೀವನ, ಜೀವನ.
ಅದು ಒಂದು ಸಣ್ಣ ಕರು ಬರೀ ನಾಲ್ಕು ಸಾವಿರ ಅದು
ಹಾ ಹಾ, ನೀವು ತಗೊಂಡಾಗ.
ತಗೊಂಡಾಗ. ಇವತ್ತು ದೊಡ್ಡದು ಇಷ್ಟ ಆಗಿ ಒಂದ್ ಲಕ್ಷದ ಹತ್ತು ಸಾವಿರ ಕೊಟ್ಟಿದ್ವಿ.
ಈಗ ಇದು ಬಿಟ್ರೆ ನಮ್ಗೆ ಯಾವ್ದೇ ಇದಿಲ್ಲ, ಇದೇ ಜೀವನ.
ಹ್ಞೂ, ಓಕೆ, ಒಳ್ಳೇದಾಗಲಿ.
ಹಾ ಹಾ
ಇದೇ ರೀತಿ ನಾಟಿ ತ ದನಗಳ ಬಗ್ಗೆ ಒಂದು ಕಾಳಜಿ ಮುಂದಿನ ದಿನಗಳಲ್ಲೂ ಇರಲಿ, ಮುಂದಿನ ಪೀಳಿಗೆಗೂ ಇರಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ.
ಹಾ ಹಾ.
ಫೋನ್ ನಂಬರ್ ಹೇಳ್ತೀರಾ ಸರ್ ತಮ್ಮದು?
Nine double eight zero nine five seven three eight three.
Thank you sir.
ಅದನ್ನ
Sir ನಮಸ್ಕಾರ, ತಮ್ಮ ಹೆಸರು?
ಹೇಳಿ ಸರ್. ಹನುಮಂತರಾಯಪ್ಪ,
ಹನುಮಂತರಾಯಪ್ಪ ಅವರು. ಎಲ್ಲಿಂದ ಬರ್ತಾ ಇದ್ದೀರಾ?
ಇಲ್ಲಿ ಸುಂಕದಿನಪಾಳ್ಯ.
ಹೌದಾ, ಎಲ್ಲಿ ನಿಯರ್ ಬೈ ಮಾಗಡಿನ?
ಹಾಂ, ಮಾಗಡಿ.
ಓಕೆ ಸರ್, ಈ ಒಂದು ದನಗಳ ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ ನೀವು?
ಹಾಂ, ನಾವೊಂದು ಐದು ಜೊತೆ ತಂದಿದ್ದು,
ಐದು ಜೊತೆ ತಂದಿದ್ರಿ. ಈಗ ಇದು ಮಾರಾಟ ಆಗಿಲ್ಲ ಇನ್ನ, ಇದೊಂದು ಜೊತೆ ಹಂಗೆ ಇದೆ.
ಇನ್ನು ಮಾರಾಟ ಆಗಿಲ್ಲ, ಹಂಗೆ ಇದೆ.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಎರಡಲ್ಲು,
ಎರಡಲ್ಲ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಎರಡೂವರೆ.
ಎರಡೂವರೆ.
ಹಾಂ, ಫೈನಲ್ ಎರಡು ಬಂದ್ರೆ ಬಿಡ್ತೀವಿ.
ಫೈನಲ್ ಎರಡು ಬಂದ್ರೆ ಬಿಡ್ತೀರಾ? ಏನೇನು ಮೇವು ಹಾಕ್ತಾ ಇದ್ದೀರಾ?
ಹಿಂಡಿ, ಕಡಲೆ ಒಟ್ಟು, ಬೂಸ ಎಲ್ಲ ಹಾಕ್ತಾ ಇದೀವಿ.
ಹಾ, ಓಕೆ ಓಕೆ, ಎಲ್ಲ ಹಾಕ್ತಿದ್ದೀರಾ?
ಹಾಂ, ಹಾಲು ಒಂದು ಲೀಟ್ರು.
ಒಂದು ಲೀಟ್ರು ಡೈಲಿ ಮಿಸ್ ಮಾಡಲ್ವಾ?
ಹಾಂ, ಮಿಕ್ಸ್ ಮಾಡ್ಬಿಟ್ರೆ ಕರ್ಕೊಬಿಡ್ತಾವೆ.
ಅಲ್ಲ, ಮಿಸ್ ಮಾಡಲ್ವಾ ಅಂತ ಕೇಳಿದ್ದೆ.
ಇಲ್ಲ ಇಲ್ಲ, ಪ್ಯೂರ್ ಹಾಲು
ಮಿಸ್ ಮಾಡ್ದೇನೆ ಹಾಲು ಹಾಕ್ತಿದ್ದೀರ ಅಂತ ಕೇಳ್ತಾರೆ.
ಹಾಕ್ತೀವಿ ಹಾಕ್ತೀವಿ.
ಅಂತ ಒಂದು ಎಮ್ಮೆ
ಅದಕ್ಕೋಸ್ಕರ ಒಂದ್ ಸೀಮೆ ಸಾಕ್ಬಿಟ್ಟಿದೀವಿ.
ಹೌದಾ?
ಹಾ,
ಓಕೆ, ಒಳ್ಳೇದಾಗ್ಲಿ. ನಿಮ್ಗೆ ಕಾಫಿ ಟೀ ಇಲ್ಲ ಅಂದ್ರೂ ಅದಕ್ಕೆ ಇರ್ಬೇಕು ಕೊಟ್ರಲ್ಲ.
ನಮ್ಗೆ ಊಟ ಇಲ್ಲ ಅಂದ್ರೆ ಅವ್ರ ಊಟ ಇರ್ಬೇಕು.
ಓಕೆ ಫೈನ್ ಸರ್, ಒಳ್ಳೇದಾಗ್ಲಿ.
ಹಾ, ಸರಿ ಸರ್.
ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ಹಾ ಹೇಳಿ.
Phone number double nine eight zero eight one
Eight one eight four zero nine.
eight four. Thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಗಿರೀಶ್ ಅಂತ, ಇಲ್ಲೇ ಸುಬ್ಬದೇವನಪಾಳ್ಯ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ.
ಗಿರೀಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ಮಾಗಡಿ ತಾಲೂಕು. ಹೋಗಿ ಏನು ಅನಿಸ್ತದೆ ಸರ್ ನಿಮಗೆ ಜಾತ್ರೆ?
ಸರ್ ಚೆನ್ನಾಗಿ ನಡೀತು ಜಾತ್ರೆ ಎಲ್ಲ,
ಚೆನ್ನಾಗಿ ನಡೀತಾ ಇದೆಯಾ? ಮಾಗಡಿ ತುಂಬ ಫೇಮಸ್ ಜಾತ್ರೆ.
ಫೇಮಸ್ ಆಯ್ತು ಸರ್.
ನೀವೆಷ್ಟು ವರ್ಷದಿಂದ ಒಂದು ಜಾತ್ರೆಗೆ ಬರ್ತಾ ಇದ್ದೀರಾ?
ಸರ್ ಹಾಲು ಒಂದು ಹತ್ತು ವರ್ಷ ಸರ್ ಅಲ್ಲಿ
ಹತ್ತು ವರ್ಷ. ಅಂದರೆ ನೀವು ಹತ್ತು ವರ್ಷ ಹುಡುಗನಾಗಿಂದ ಬರ್ತಾ ಇದ್ದೀರಾ, ಲಾಸ್ಟ್ ಟೆನ್ ಇಯರ್ಸಿಂದ ಬರ್ತಾ?
ಹಾಲು ಒಂದು ಇಪ್ಪತ್ತು ವರ್ಷ ಹುಡುಗಿಂದ ಬಂದಾಗಿದೆ ಸರ್.
ಹೌದಾ? ಸೊ ಅವಾಗಿನ ಜಾತ್ರೆಗೂ ಇವಾಗಿನ ಜಾತ್ರೆಗೂ ಏನು ಅನ್ಸುತ್ತೆ ನಿಮಗೆ?
ಇಲ್ಲ ಸರ್, ಅವಾಗ ಒಂಥರ ಇದು, ಈಗ ಒಂಥರ ಚೇಂಜ್ ಆಗೈತೆ.
ಇವಾಗ ಒಂಥರ ಚೇಂಜ್ ಆಗಿದೆ.
ಹೌದು ಸರ್.
ಈಗ ಏನು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರಿ ಈ ಒಂದು ಜಾತ್ರೆಗೆ?
ಸರ್ ಹಾಲು ನಾವು ಒಂದು ಹತ್ತು ಜೊತೆ ಮಾರಿದ್ದೀನಿ.
ಹಾ ಹಾ
ಇದು ಮನೆ ಹಸು, ಇದು ಕರೋನಾ ಮನೆ ಎಪ್ಪತ್ತು ಸಾವಿರ ಕೊಟ್ಟಿದ್ದೀವಿ.
ಹಾ ಓಕೆ,
ತಿರ್ಗಾ ತುಂಬ ಆಗೈತೆ, ಇನ್ನು ವಾಪಸ್ ಮನೆ ಹೊಡ್ಕೊಂಡೈತೆ, ತಿರ್ಗಾ ಮನೆ ಹೊಡ್ಕೊಯ್ತಾ ಇದ್ದೀವಿ.
ವಾಪಸ್ ಮನೆಗೆ ಕರ್ಕೊಂಡು ಹೋಗ್ತದೆ. ಕರೋನಾ ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ರಾ?
ಎಪ್ಪತ್ತು ಸಾವಿರ ಕೊಟ್ಟಿದ್ದೀವಿ
ಓಕೆ, ಒಳ್ಳೇದಾಗ್ಲಿ. ಈಗ ಏನು ಅನ್ಸುತ್ತೆ ಸರ್ ನಿಮಗೆ ನಾಟಿ ದನಗಳ ಬಗ್ಗೆ, ಈ ಹಳ್ಳಿಕಾರ ದನಗಳ ಬಗ್ಗೆ ಏನು ಅನ್ಸುತ್ತೆ?
ಸರ್. ನಾಟಿ ದನ ಸರ್, ಹೌದು ಸರ್, ನಾಟಿ ದನ ಸಾಕೋರು ನಾಳೆ ಎಲ್ಲದಕ್ಕೂ ಉತ್ತಮ, ಎಲ್ಲದಕ್ಕೂ ಉಪಯೋಗ ಬರುತ್ತೆ.
ಹಾ, ಎಲ್ಲದಕ್ಕೂ ಉಪಯೋಗ ಆಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತೀರಾ?
ಹೌದು ಸರ್,
ರಾಗ ಹೊಡಿಲ್ಲ ಅಂದ್ರೆ
ಹ್ಞೂ ಹ್ಞೂ
ಅದೊಂದೇ ಸರಿ. ಎಲ್ಲರಲ್ಲೂ ಎಲ್ಲದಕ್ಕೂ ಬೇಕಾಗುತ್ತೆ ಇದು, ಎಲ್ಲದಕ್ಕೂ ಬೇಕಾಗುತ್ತೆ ಇದು.
ಒಂದೇ ಪ್ರಾಬ್ಲಮ್ ಈಗ.
ಹ್ಞೂ
ಒಂದು ಹಸು ಬೇಕು ಅಂದ್ರೆ ಎಲ್ಲದಕ್ಕೂ ಬೇಕು, ಒಂದು ಹೊಸ ಮನೆಗೆ ಹೋಗ್ಬೇಕು ಅಂದ್ರೆ ದನ ಬೇಕು, ಎಲ್ಲ ಅದರಿಂದನೂ ಉಪಯೋಗ.
ಹ್ಞೂ ಓಕೆ
ಎಲ್ಲಾರು ಅದನ್ನ ಬೆಳೆಸ್ಲಿ ಉಳಿಸ್ಲಿ ಅಂದ್ರೆ ಆಸೆ ಸರ್, ಅಷ್ಟೇ ಸರ್.
ಅನ್ನೋದು ನಿಮ್ಮ ಉದ್ದೇಶ. ಓಕೆ ಸರ್, ಒಳ್ಳೇದಾಗಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಪಟ್ಕೊಳ್ಳಿ ಸರ್, ಏಳು ಎಂಟು ಒಂಬತ್ತು ಒಂಬತ್ತು ಒಂದು ನಾಲ್ಕು ಮೂರು ಒಂದು ಒಂಬತ್ತು ಆರು.
Okay, thank you sir.
Thank you sir.
Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಶಿವಣ್ಣ, ಮಾಗಡಿ ಸುಂಕುತಿ ಮೇನ್ಪಾಳ್ಯ ಬಸ್ ಕಡಲಳ್ಳಿ ಬಸವಣ್ಣನ ದೇವಸ್ಥಾನ.
ಶಿವಣ್ಣ ಅವ್ರು ಎಲ್ಲಿಂದ ಬರ್ತಿದ್ದೀರಾ? ಓಕೆ ಸರ್, ಏನು ಅನ್ಸುತ್ತೆ ನಿಮಗೆ ಜಾತ್ರೆ?
ಸರ್ ಜಾತ್ರೆ ಈ ಸತಿ ಜೋರಾಗಿ ಸೇರಿತ್ತು, ಒಂಚೂರು ವ್ಯಾಪಾರ ಡಲ್ಲು ಈ ಸತಿ.
ಹಾಂ, ವ್ಯಾಪಾರ ಡಲ್ಲು.
ಹೋದ ಸತಿ ಕಮ್ಮಿ ದನ ಸೇರಿತ್ತು, ವ್ಯಾಪಾರ ಜಾಸ್ತಿ ಇತ್ತು.
ಈಗೆಲ್ಲ ನಾನು ನೋಡ್ತಾ ಇದ್ದೀನಿ, ಎಲ್ಲ ಮನೆ ಕಡೆ ಹೊರಟವ್ರೆ ರೈತರುಗಳು, ಮಳೆ ಹಾಂ
ಹೌದು, ಮಳೆ ಬೇರೆ ಬತ್ತು, ಒಂಚೂರು ರೈತರು ಲಾಸು ಈ ಸತಿ, ಲಾಸ್
ಲಾಸು, ಹಂಗಾಗಿ ಎಲ್ಲ ಮನೆ ಕಡೆ ಹೊರಟವ್ರೆ.
ಹೊಂಟವ್ರೆ
ಇದು ಬಿಟ್ರೆ ನೆಕ್ಸ್ಟ್ ಯಾವ ಜಾತ್ರೆ ಸರ್ ಈಗ ಇದು ಬಿಟ್ರೆ?
ಸರ್. ಇದು ಬಿಟ್ಟರೆ ಮದ್ದೂರು, ಮದ್ದೂರು ಇಂದ ಮುಂದಾಗಿ ವನದೇವಿ ಸೇರ್ತದೆ.
ಹಾಂ, ವನದೇವಿ
ವನದೇವಿ
ಸರ್. ಈಗ ಇದರಲ್ಲಿ ಯಡಿಯೂರಲ್ಲೂ ನಡೀತಾ ಇದೆ ಅಲ್ವಾ, ಅದು ಕಿತ್ತೋಯ್ತಾ?
ಯಡಿಯೂರು ಕಿತ್ತೋಯ್ತದೆ, ಅದು ಕಿತ್ತೋಯ್ತದೆ.
ಓಕೆ,
ಅದು ಇದೇ ಟೈಮ್ಗೆ ಒಂದೇ ಸೇರಿ ಸೇರಿಸ್ಕೊಂಡ್ಬಿಡ್ತದೆ.
ಹೌದಾ?
ಹೊರಗಡೆ ಗಿರಾಕಿ ಬರಲ್ಲ, ಹಂಗಾಗದೆ.
ಹಾಂ, ಸೊ ಹಂಗಾಗಿ ಇದು. ಮತ್ತೆ ಇನ್ನೊಂದು ಹೊಸಕೆರೆ ಅಂತ ಅಂದ್ಬಿಟ್ಟು ಗುಬ್ಬಿ ಹತ್ರ,
ಅದು ಈಗ ಸೇರ್ಬೋದೇನೋ, ಚ ಚಳ ಇದು ಚಳ್ಳಕೆರೆನೋ ಚೋಳ್ಕೆರೆನೋ ಅಂತ.
ಹೊಸಕೆರೆ ಹೊಸಕೆರೆ ಅಂತ ಅಂದ್ಬಿಟ್ಟು ಗುಬ್ಬಿ ಹತ್ರ ಅದು ಸೇರುತ್ತೆ, ಅಲ್ಲಿಗೆ ಸೇರುತ್ತಾ?
ಹಾಂ, ಅದು ಈಗ ಸೇರ್ತದೆ. ಅದು ಇದು ಕಿತ್ಕೊಂಡೋದ್ಮೇಲೆ ಅದು ಸೇರ್ತದೆ ಸೇರ್ತದೆ
ಓಕೆ ಸರ್, ಫೈನ್. ಈಗ ನೀವು ಎಲ್ಲೆಲ್ಲಿ ಯಾವ್ಯಾವ ಜಾತ್ರೆಗೆ ಹೋಗ್ತಾ ಇರ್ತೀರಾ?
ಸರ್. ಎಲ್ಲ ಜಾತ್ರೆಗೂ ಹೋಯ್ತೀವಿ, ಎಲ್ಲ ಜಾತ್ರೆಗೂ ಹೋಯ್ತೀವಿ ನಾವು.
ಎಲ್ಲ ಜಾತ್ರೆಗೂ ಹೋಗ್ತೀರಾ? ಹಾಂ
ಕಾಲದಿಂದ ಇದೇ ವ್ಯಾಪಾರ ಬಿಸ್ನೆಸ್ಸು.
ಹಾಂ
ಕಳ್ಕತಿ ಬರ್ತದೆ ಹೋಯ್ತದೆ, ಹಂಗೆ ಮಾಡ್ತಾ ಇದೀವಿ
ಹಾಂ ಓಕೆ ಸರ್, ಒಳ್ಳೇದಾಗಲಿ. ಈಗ ನೀವು ಕೈಲಿ ಇಟ್ಕೊಂಡಿದ್ರಲ್ಲ, ಏನು ಎಷ್ಟು ತಿಂಗಳು ಕರು ಸರ್ ಇದು?
ಸರ್. ಇದು ಬಂದು ಒಂದು ಆ ಎಂಟು ತಿಂಗಳಿಂದ ಒಂದು ವರ್ಷದ ಕರ ಅಷ್ಟೆ, ವರ್ಷದ ಒಳಗೆ
ಎಂಟು ತಿಂಗಳಿಂದ ಒಂದು ವರ್ಷನಾ? ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್. ಇದು ನಲ್ವತ್ತು ಹೇಳ್ತಾ ಇದ್ದೀವಿ, ಮೂವತ್ತು ಬಂದರೆ ಕೊಡೋಣ ಅಂತ ಇದ್ದೀವಿ.
ಹಾಂ, ಮೂವತ್ತು ಬಂದರೆ ಕೊಡೋಣ ಅಂತ.
ಹೌದು ಸರ್.
ಇದೇನು ಓರ್ಗರನ ಏನು ಹೆಣ್ಗರ?
ಏಣ್ಗರ ಸರ್.
ಈಗ ಇದಕ್ಕೆ ಹಾಲೇನಾದರೂ ಹಾಕ್ತಿದ್ದೀರಾ?
ಸರ್ ಇಲ್ಲ ಸರ್, ಈಗ ಹಾಲು ಬಿಟ್ಬಿಡ್ಸಿದ್ವಿ.
ಇದು ತಾಯಿ ಹಾಲು
ತಾಯಿ ಹಾಲು ಇಲ್ಲ, ಯಾವುದಿಲ್ಲ. ತಿಂಡಿ ಕೊಡ್ತೀವಿ ಭೂಷ.
ತಿಂಡಿ ಕೊಟ್ಟು ಇದು ಮಾಡ್ತಾರೆ. ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ನಂಬರ್ ಏಳು ಮೂರು ಮೂರು ಎಂಟು ಆರು ಮೂರು ಮೂರು ಆರು ಮೂರು ಐದು.
Thank you sir.
Okay.
Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಹೇಮಂತ್ ಅಂತ, ಅಣ್ಣೆಕರ್ನಳ್ಳಿ, ಇಲ್ಲೇ ಪಕ್ಕದೂರು ಅಣ್ಣೆಕರ್ನಳ್ಳಿ.
ಹೇಮಂತ್. ಎಲ್ಲಿಂದ ಬರ್ತಾ ಇರೋದು? ಅಣ್ಣೆ ಕಾರ್ನಾಳೆ, ಮಾಗಡಿ ತಾಲೂಕಾ?
ಹಾಂ, ಮಾಗಡಿ ತಾಲೂಕು, ಮಾಗಡಿ ಜಿಲ್ಲೆ.
ಏನ್ ಅನ್ಸುತ್ತೆ ಈಗ ಮಾಗಡಿನಲ್ಲಿ ಜಾತ್ರೆ ನಡೀತದೆ, ಏನ್ ಅನ್ಸುತ್ತೆ?
ಸರಿ, ಏನಿಲ್ಲ, ಇವತ್ತು ಲಾಸ್ಟು ಚೆನ್ನಾಗಿ ನಡೀತಾ ಅವತ್ತಿಂದ ಜಾತ್ರೆ.
ಹಾ ಹಾ ಇವತ್ತು ಎಂಡ್ ಆಗ್ತಾನೆ, ಎಲ್ಲ ಕಿತ್ತೋಗ್ಬಿಡುತ್ತೆ.
ಇವತ್ತು ಎಂಡಾಯ್ತಾ ಅದೇ ಜಾತ್ರೆ. ಇವತ್ತು ನಾಳೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಕಿತ್ತೋಗುತ್ತೆ. ಹಾಂ,
ಚೆನ್ನಾಗಿ ಎಲ್ಲ ವ್ಯಾಪಾರ ಎಲ್ಲ ನಡೀತದೆ.
ಚೆನ್ನಾಗಿ ನಡೆದಿದೆ, ಎಲ್ಲ ನಡೆದಿದೆ. ನಿನ್ನೆ ಇವತ್ತು ಸ್ವಲ್ಪ ಡಮ್ಮಿ, ಇವತ್ತು ಎಲ್ಲ ಎಲ್ಲ ದನ ಎಲ್ಲ ಕಿತ್ತೋಗವೆ ಇವತ್ತು ಚೆನ್ನಾಗಿ.
ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡ್ ಬಂದಿದ್ರಿ?
ಸರ್, ನಮ್ಮ ಒಂದ್ ಜೊತೆ ಸಣ್ಣವು ಎತ್ತಿದ್ದು ಅವು ಕೊಟ್ಟು ಇವು ಇದೊಂದು ಕರ ಅವೆ, ಇನ್ನ ಆ ಕಡೆ ಸಣ್ಣ ಒಂದೇರವೆ, ಇನ್ನ ಇಷ್ಟವೆ.
ಹಾ ಹಾ ಹೌದಾ?
ನಾವು ಏನ್ ಕುಡಿ ಇನ್ನೆಲ್ಲ ನಾಳು ನಾಳೆ ನಾಳೆ ಇವತ್ತು ಸಾಯಂಕಾಲ ಇಲ್ಲ ನಾಳೆ ಎಲ್ಲ ಹೊಂಟೈತೆ.
ನಾಳೆ ಎಲ್ಲ ಇದು ಮಾಡು. ಎಷ್ಟು ತಿಂಗಳು ಕರು ಇದು?
ಎಂಟು ತಿಂಗಳು.
ಎಂಟು ತಿಂಗಳು.
ಹಾಂ
ಎಷ್ಟು ಲೀಟ್ರ್ ಹಾಲು ಹಾಕ್ತಿದ್ದಾರೆ ಇದಕ್ಕೆ?
ಸರ್, ಏನಿಲ್ಲ, ಹಸಿನಲ್ಲಿ ಕುಡಿತಾ ಇತ್ತು.
ಅಂದರೆ ತಾಯಿ ಹಾಲು ಕುಡಿತಾಯ್ತಾ?
ಹಾಂ, ತಾಯಿಯಲ್ಲಿ ಕುಡಿತಿತ್ತು.
ಓಕೆ. ಸುಳಿ ಎಲ್ಲ ಕರೆಕ್ಟ್ ಆಗಿದೆಯಾ?
ಎಲ್ಲ ಕರೆಕ್ಟಾಗಿದೆ. ನಾವು ತಪ್ಪು ಸುಳ್ಳು ಯಾವುದು ಕಟ್ಟೋದಿಲ್ಲ ಸರ್.
ಓಕೆ. ಏನು ರೇಟ್ ಹೇಳ್ತಿದ್ರೆ ಇದಕ್ಕೆ?
ಸರ್, ಒಂದು ನಲವತ್ತು ಹೇಳ್ತಾ ಇದೀವಿ.
ಒಂದು ನಲ್ವತ್ತು.
ಹಾಂ, ಫೈನಲ್ ಏನೇನೋ ಬಂದು ಕುತ್ಕೊಂಡಾಗ ಏನೋ ಒಂದು ಆಯ್ತದೆ.
ಫೈನಲ್ಲು? ಇದೇನು ಹೆಣ್ಗರನ ಓರ್ಗರನ?
ಓರಿ ಸಿ ಆರ್ ಸೆವೆನ್ ಮಗ.
ಓರ್ಗರನ? ಸಿ ಆರ್ ಸೆವೆನ್ ಅಂತನಾ? ಅದ್ರ ಮಗನ?
ಹಾಂ, ಸಿ ಆರ್ ಸೆವೆನ್ ಮಗ ಸರ್.
ಓಕೆ. ಇದು
ಅದು ಬಸ್ತಿ ಓರಿ ಮಗ.
ಬಸ್ತಿವರಿ ಮಗನ?
ಹಾಂ, ಎರಡಲ್ಲಿ ಈಗ ಈಗ ರೀಸೆಂಟಾಗಿ.
ಏನೆಲ್ಲಾಗಿದೆ ಇದಕ್ಕೆ? ಈಗ ಎರಡಲ್ಲ.
ಹಾಂ, ಸಿಂಗಲ್ ಸಿಂಗಲ್ ಸರ್ ಇದು.
ಇದೇನು ಒಂಟಿನ ಏನು ಕೂಟ ಮಾಡ್ಬೇಕು? ಈಗ ಕೂಟ ಮಾಡ್ಬೇಕಾ ಇಲ್ಲ ಏನ ಮಾರ್ಬಿಡ್ತೀರಾ?
ಇಲ್ಲ, ಬೀಜದ ಮೇಲೆ ಬಿಡ್ತೀವಿ.
ಬೀಜದೋರಿ ಮಾಡಕ ಇದು?
ಹಾಂ
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್, ಇದೊಂದು ಅರವತ್ತು ಹೇಳ್ತಾ ಇದೀವಿ.
ಒಂದು ಅರವತ್ತು ಹೇಳ್ತಾ ಇದ್ದೀರಾ?
ಹಾಂ ಸರ್, ಏನೋ ಒಂದು ಕುತ್ಕೊಂಡಾಗ ಯಾರೋ ಬಂದು ಕುತ್ಕೊಂಡಾಗ ಏನೋ ಒಂದು ಆಯ್ತದೆ.
ಫೈನಲ್ ಕುತ್ಕೊಂಡಾಗ ಮಾತಾಡ್ಬೇಕು. ಇದಕ್ಕೆ ಬೀಜದವರಿಗೆ ಅಂತ ಏನೇನು ಎಕ್ಸ್ಟ್ರಾ ಕೇರ್ ತಗೋತಾ ಇದ್ದೀರಾ?
ಏನಿಲ್ಲ ಸರ್, ಮಾಮೂಲಿ ಹಾಲು ಉಳ್ಳಿ, ಮಾಮೂಲಿ ಅದಕ್ಕಾಗೋ ತಿಂಡಿ ಹುಲ್ಲು ಇಷ್ಟೇ.
ಹ್ಮ್ ಹಾ ಎಷ್ಟು
ಅದಕ್ಕೇನು ಸಪ್ರೇಟ್ ಅಂತ ಏನಿಲ್ಲ. ಹಾಲು ಹಾಕ್ತೀವಿ ಒಂದೊಂದು ಟೈಮ್,
ಹಾಲು ಹಾಕ್ತಾರ? ಎಕ್ಸಸೈಸು ಅದೆಲ್ಲ ಮಾಡಿಸ್ತಿದ್ದೀರಾ?
ವಾಕಿಂಗ್ ಕೊಡ್ತೀವಿ ಒಂದೊಂದು ಟೈಮ್ ವಾಕಿಂಗ್ ಕೊಡ್ತೀವಿ.
ವಾಕಿಂಗ್ ಮಾಡ್ತೀರಾ? ಇದು ನಿಮ್ದೇನಾ?
ಹಾಂ, ಇದು ನಮ್ಮದೇ.
ಇದು ಒಂಟಿ.
ಹಾಂ, ಒಂಟಿ ಸರ್ ಇದು.
ಎಷ್ಟು ತಿಂಗಳು ಕರು ಇದು?
ಮನೆ ಹುಟ್ಟಿದ ಕರ ಇದು.
ಮನೇಲಿ ಹುಟ್ಟಿರೋದಾ?
ಹಾಂ, ಇದು ಆರು ತಿಂಗಳು ಕರ.
ಎಷ್ಟು ತಿಂಗಳಾಗಿದೆ ಇದಕ್ಕೆ? ಆರು ತಿಂಗಳು ಕರು.
ಹಾಂ, ನಲವತ್ತೈದು ಸಾವಿರ ಹೇಳ್ತಾ ಇದೀವಿ.
ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ? ನಲ್ವತ್ತೈದು ಸಾವಿರ ಹೇಳ್ತಿದ್ದೀರಾ? ಈಗ ಒಂಟಿ ಕೊಟ್ಬಿಡೋಣ ಅನ್ಕೊಂಡಿದ್ರೆ ಇಲ್ಲ ಕೂಟ ಮಾಡ್ಬೇಕಂತ ಅನ್ಕೊಂಡಿದ್ರ?
ಕೊಡ್ತೀವಿ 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 ಯಾರು ಬಂದರೆ.
ನಲ್ವತ್ತೈದು.
ಹಾಂ
ಇದು
ಸರ್, ಅದುವೇ ಒಂದು ವರ್ಷದ ಕರ ಅದು.
ಇದು ಒಂದು ವರ್ಷದ ಕರುನಾ ಇದು?
ಹಾಂ, ಇದು ಒಂದು ವರ್ಷದ ಕರ. ಇದು ನಾಲ್ಕಲ್ಲು ಇದು.
ಇದಕ್ಕೇನು ರೇಟ್ ಹೇಳ್ತಾರೆ? ನಾಲ್ಕಲ್ಲ.
ಹಾಂ, ಎಪ್ಪತ್ತೈದು ಸಾವಿರ ಹೇಳ್ತಾ ಇದೀವಿ.
ಏನು ರೇಟ್ ಹೇಳ್ತಾ ಇದ್ದಾರೆ? ಅದು ಒಂಟಿನ ಇದು?
ಹಾಂ, ಒಂಟಿ ಇದು ಸಿಂಗಲ್ಲು ಸರ್.
ಇದು
ಇದು ಒಂದು ವರ್ಷದ ಕರ.
ಒಂದು ವರ್ಷದ ಕರು.
ಹಾಂ, ಇದು ಐವತ್ತೈದು ಸಾವಿರ ಹೇಳ್ತಾ ಇದೀವಿ.
ಏನು ರೇಟ್ ಹೇಳ್ತಾ ಇದ್ದೀರಾ? ಐವತ್ತೈದು ಹೇಳ್ತಿದ್ರಾ? ಇದಕ್ಕೆ ಹಾಲೆಲ್ಲ ಹಾಕ್ತೀರಾ?
ಹಾಲೇನಿಲ್ಲ ಸರ್, ತಿಂಡಿ ಎರಡು ಟೈಮು ತಿಂಡಿ ಕೊಡ್ತೀವಿ
ತಿಂಡಿ ಎರಡು ಟೈಮು ತಿಂಡಿ ಹಾಕ್ತೀರಾ? ಇದು?
ಸರ್. ಇದು ನಮ್ದಲ್ಲ, ಅದು ಪಕ್ಕದವ್ರದ್ದು, ಇಲ್ಲಿ ಕಟ್ಕೊಂಡವ್ರೆ.
ಹಾಂ ಹೌದಾ, ಪಕ್ಕದವ್ರದ್ದಾ ಇದು? ಇದು ಬಿಟ್ಟರೆ ಒಳಗಡೆ ಇರೋದು ನಿಮ್ದೇನಾ?
ಹಾಂ, ಹಿಂದೆ.
ಒಳಗಡೆ ಯಾವ್ದಿದೆ ಬನ್ನಿ ತೋರ್ಸು.
ಇದು ಎತ್ಗಳು ನಿಮ್ದೇನಾ? ಎತ್ಗಳು ನಿಮ್ದೇನಾ?
ಸರ್ ಎಂಡ್ದನ ಇವು, ಎಂಡ್ದನ.
ಹಾ, ಅದೇ ಕಡ್ಸ್ಕೊಳ್ಳು
ಹಾಂ, ಹಸು ಕಡೆಯಲ್ಲು.
ಕಡೆ ಎಲ್ಲ.
ಹಾಂ
ಏನ್ ರೇಟ್ ಹೇಳ್ತಿದ್ರಾ?
ಸರ್, ರೈಟ್ ಅಂತ ಏನಿಲ್ಲ, ಶೋಕಿಗೆ ಸಾಕಿದ್ದೀವಿ.
ಹಾ, ಶೋಕಿಗೆ ಅಂದ್ರೆ ಈಗ ಇಲ್ಲಿ ಪ್ರದರ್ಶನಕ್ಕೆ ಅಂತ ತಂದಿರೋದಾ ಇದು?
ಹಾಂ, ಪ್ರದರ್ಶನ ಮೆರವಣಿಗೆ ಇತ್ತು ನೆನ್ನೆ ದಿವಸ, ಮೆರವಣಿಗೆ ಮುಗಿಸ್ಕೊಂಡು ಹೋಗಿದ್ದೀವಿ.
ಮೆರವಣಿಗೆ ಆಯ್ತಾ? ಈಗ ಈಗ ಮನೆಯಲ್ಲಿ ನಿಮ್ಮ ಹತ್ರ ಯಾವಾಗ್ಲೂ ಕೊಡುವಂತ ಎತ್ತುಗಳು ಇರುತ್ತೆ.
ಇರುತ್ತೆ ಇರುತ್ತೆ, ಯಾವಾರ ಒಂದು ಇರುತ್ತೆ.
ಇದು ಬಂದ್ಬಿಟ್ಟು ಕಡ್ಸು ಗೇಮ್.
ಹಾಂ, ಹೆಣ್ಣಸು.
ಹಾ, ಅದೇ ಹೆಣ್ಣಸು ಗೇಮ್ ಎಲ್ಲ ಮಾಡ್ಸಿದಾರ?
ಹಾಂ, ಕೆಲಸ ಏನು ನಾವು ಜಾಸ್ತಿ ಮಾಡೋಕೆ ಹೋಗೋದಿಲ್ಲ, ಜಾತ್ರೆ ಅಂತ ಸಾಕಿರೋದು ಅಷ್ಟೇ.
ಹಾ, ಜಾತ್ರೆ ಅಂತ ಒಟ್ನಲ್ಲಿ ಶೋಕಿ ಮಾಡಿಸ್ತೀರಾ?
ಮಾಡ್ತೀವಿ, ಜಾಸ್ತಿ ಮಾಡೋದಿಲ್ಲ.
ಶೋಕಿ ಎಲ್ಲ ಮಾಡಿಸ್ತೀರಾ ಹಂಗಾದ್ರೆ?
ಹಾಂ, ಎಲ್ಲ ಜಾತ್ರೆನೂ ಮಾಡ್ತೀವಿ
ಓಕೆ, ಇದು ಬಿಟ್ರೆ ಯಾವ ಜಾತ್ರೆಗೆ ಹೋಗ್ತೀರಾ ನೀವು?
ಸರ್. ಎಲ್ಲ ಜೊತೆ ಸಿಹಳ್ಳಿ, ಬೇಬಿ, ಸಾತ್ನೂರು, ಬನ್ನೂರು ಅಲ್ಲೆಲ್ಲ ಮಾಡಿದ್ದೀವಿ.
ಹಾ, ಅಲ್ಲೆಲ್ಲ ಮಾಡಿದ್ರಾ?
ಹ್ಞೂ
ಎಲ್ಲೆಲ್ಲಿ ಪ್ರೈಸ್ ಆಗಿದೆ ಈಗ ನಿಮಗೆ?
ಸರ್, ಸಾತ್ನೂರಲ್ಲಿ ಆಗೈತೆ, ಬನ್ನೂರು ಡಾಕ್ಟರ್ ರಾಹುಲ್ ಮಾಡಿದ್ರೆ ಅಲ್ಲೂ ಆಗೈತೆ, ಸಿಹಳ್ಳಿಲೂ ಮಾಡ್ದೋ, ಆಮೇಲೆ ಬೇಬಿ ಅಂತವು ಆಗಿಲ್ಲ ಅಷ್ಟೇ ಸರ್.
ಸಾತ್ನೂರಲ್ಲಿ ಆಗಿದೆಯಾ? ಹಾ ಹಾ, ಬೇಬಿ ಬಿಟ್ಟು ಬೇರೆ ಕಡೆ ಆಗಿದೆ.
ಎಲ್ಲ ಆಗೈತೆ.
ಇಲ್ಲಿ ಮಾಗಡಿಲಿ ಏನಾದ್ರು ಪ್ರೈಸ್ ಕೊಡ್ತಾರಾ?
ಮಾಗಡಿಲಿ ಸರ್ ಎಂಥ ಪ್ರೈಸ್ ಏನು ಎಲ್ಲೂ ಇಕ್ಕಿಲ್ಲ ಸರ್.
ಹಾ, ಇದು ಬಂದ್ಬಿಟ್ಟು ನಿಮ್ದೇನಾ?
ಹ್ಞೂ ಹಾಂ, ಇದು ನಮ್ಮದೇ
ಇದು ಎಷ್ಟು ತಿಂಗಳು ಕರು ಇದು?
ಸರ್. ಇದು ಎಂಟು ತಿಂಗಳು ಕರು.
ಎಂಟು ತಿಂಗಳು ಕರುನಾ?
ಹಾಂ ಸರ್, ಇದು ಅರವತ್ತು ಸಾವಿರ ಹೇಳ್ತಾ ಇದ್ದೀವಿ.
ಏನು ರೇಟ್ ಹೇಳ್ತಾ ಇದ್ದೀರಾ? ಅರವತ್ತು.
ಹ್ಞೂ
ಇದು?
ಸರ್, ಇದು ಓರಿ ಇಲ್ಲೇ ಜಾತ್ರೆಯಲ್ಲೇ ತಗೊಂಡು.
ಹ್ಞೂ, ಓರ್ಗರ.
ಹಾಂ
ಎಷ್ಟಕ್ಕೆ ತಗೊಂಡ್ರಿ?
ಸರ್, ನಮಗೆಲ್ಲ ಅರವತ್ತು ಸಾವಿರ ಆಗಿದೆ.
ಅರವತ್ತು ಸಾವಿರ ಆಗಿದೆಯಾ? ಅಕಸ್ಮಾತ್ ಏನಾದ್ರು ಕೇಳಿದ್ರೆ ಎಷ್ಟು ಕೊಡ್ತೀರಾ?
ಕೊಡ್ತೀವಿ,
ಕೊಡ್ತೀರಾ? ಒಂದು ಸ್ವಲ್ಪ ಲಾಭ ಇಟ್ಕೊಂಡು ಕೊಡ್ತೀರಾ?
ಲಾಭ ಇಟ್ಕೊಂಡು ಏನೋ ಒಂದು ಮಾಡಿಕೊಡೋದು.
ಇದು ಓರ್ಗರ ಅಲ್ವಾ?
ಹಾಂ ಸರ್. ಸರ್ ಇದು ಕೊಟ್ಬಿಟ್ಟು ಸರ್, ಇದು ಮೂವತ್ತು ಸಾವಿರ ಕೊಟ್ಟಿದ್ದೀವಿ.
ಹಾಂ, ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ರ.
ಹಾಂ
ಅದು ಬನ್ನೂರು ಕುರಿ ಸುಮ್ಮನೆ ಶೋಕಿಗೆ ತಂದಿರೋದಾ?
ಹಾಂ, ಶೋಕ್ ತಂದಿರೋದು
ಓಕೆ, ಈಗ ನೀವೇನು ಮಾಡ್ತಾ ಇದ್ದೀರಾ?
ಸರ್. ಏನಿಲ್ಲ, ನಾನು ಸೆಕೆಂಡ್ ಪಿ ಯು ಮುಗೀತು.
ಹಾಂ
ಸೆಕೆಂಡ್ ಪಿ ಯು ಮುಗ್ದು ಈಗ ಇದ್ರ ಮೇಲೆ ಸ್ವಲ್ಪ ಕಾಯಿಸಿರೋದ್ರಿಂದ ಮುಂದೆ ಇದು ಬಿಡಿದಿ
ಹಾಂ, ಈಗ ಮುಂದೆ ಓದ್ಬೇಕು ಅಂತ ಅನ್ಕೊಂಡಿದೀಯಾ ಇಲ್ಲ?
ಸರ್. ಓದ್ತೀನಿ, ಓದಿ ಎರಡೂ ಇರಬೇಕಲ್ಲ ಸರ್.
ಹಾಂ, ಎರಡು ಇರ್ಬೇಕಾ?
ಹ್ಞೂ
ಇದು ಮುದ್ದಾಗಿ ಸಾಕಿರೋದಾ ಮನೆಯಲ್ಲಿ?
ಹಾಂ, ಶೋಕಿಗೆ ಸುಮ್ಮನೆ ಇದು ಹೋರಿಗಳ ಜೊತೆ ದನಗಳ ಜೊತೆ ಶೋಕಿಗೆ ಸಾಕಿದ್ದೀವಿ
ಈಗ ಗೊತ್ತಾ
ಸರ್.
ಗೊತ್ತಾ ಇದು ಬನ್ನೂರು ಕುರಿ ಏಂತಕ್ಕೆ ಸಾಕ್ತಾರೆ ಅಂತ ಅಂದ್ಬಿಟ್ಟು?
ಹ್ಞೂ ಸರ್, ನಾವು ಶೋಕಿಗೆ ಅಂತ.
ಈಗ ಗೊಂತೆನಲ್ಲಿ ಏಂತಕ್ಕೆ ಸಾಕ್ತಾರೆ ಅಂತ ಗೊತ್ತಾ?
ಹಾಂ ಸರ್, ಗೊತ್ತು ಸರ್.
ಏನ್ಕೆ?
ಮಾಮೂಲಿ ನಮ್ಮ ಶೋಕಿಗೆ ನಾವು ಸಾಕೊಂಡಿದ್ದೀವಿ.
ಈಗ ಗೊಂತೆನಲ್ಲಿ ಹಸುಗಳ ಮಧ್ಯದಲ್ಲಿ ಯಾಕೆ ಕುರಿ ಇಟ್ಟಿರ್ತಾರೆ ಅಂತ ಗೊತ್ತಾ?
ಹಾಂ, ಅಂದ್ರೆ ಅದಕ್ಕೆ ಆಗೋ ದೃಷ್ಟಿ ಇದಕ್ಕೆ ಸ್ವಲ್ಪ ಕಮ್ಮಿ ಆಗ್ಲಿ ಅಂತ ಸಾಕ್ತಾರೆ. ಆದ್ರೆ ನಾವು ನಾವಂತ ದೊಡ್ಡದನ ಏನು ಸಾಕಿಲ್ವಲ್ಲ ಸರ್, ಸುಮ್ಮನೆ ಶೋಗೆ ಮನೇಲಿ ಎಲ್ಲರೂ ಪ್ರೀತಿಗೋಸ್ಕರ ಸಾಕಿದೀವಿ ಅಷ್ಟೇ.
Okay okay, fine, nice. ತಿಳ್ಕೊಂಡಿದೀಯಾ ಇಲ್ವಾ ಅಂತ ಕೇಳಿದಷ್ಟೇ.
ಏನಿಲ್ಲ ಸರ್, ನಾವೇನು ಇವತ್ತು ಚಿಕ್ಕ ಹುಡುಗರಲ್ಲ.
ಯಾಕಂದ್ರೆ ಆ ಥರ ಎಲ್ಲ ನನಗೆ ಗೊತ್ತಿರುತ್ತೆ, ನಿನಗೆ ಗೊತ್ತಿರುತ್ತೆ, ನೋಡ್ತಾ ಇರೋರು ಗೊತ್ತಿರೋದಿಲ್ಲ.
ಹಾಂ ಸರ್, ಅದೇನೇ ದೊಡ್ಡ ದೊಡ್ಡ ದನಗಳು ಇರತ್ತಾವು ಕಟ್ತಾರೆ, ಎತ್ತು ದನಗಳು ಇರ್ತಾವು.
ಅದಕ್ಕೆ ನಿನ್ನ ಹತ್ರನೇ ಬಾಯ್ ಬಿಡಿಸಿ. ಹ್ಮ್
ನಾವಂತ ದೊಡ್ಡದನ ಏನ್ ಕಟ್ಟಿಲ್ವಲ್ಲ, ಸುಮ್ಮನೆ ಶೋಕಿ ಕಟ್ಕೊಂಡಿದೀವಿ
ಹ್ಮ್ ಓಕೆ, ಈಗ ಸೆಕೆಂಡ್ ಪಿ ಯು ಆದ್ಮೇಲೆ ಏನ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ?
ಸರ್. ಏನೋ ಒಂದು ಮಾಡೋದು, ಯಾರು ಓದಿರೋ ಹತ್ರ ತಿಳ್ಕೊಂಡು ಕೇಳಿಸ್ಕೊಂಡು ಇದು ಮಾಡೋದು.
ಹಾ, ಹೌದಾ, ಒಳ್ಳೇದಾಗ್ಲಿ.
ಹಾಂ sir, double nine zero two zero eight three nine double five.
ತಮ್ಮ ಫೋನ್ ನಂಬರ್ ಹೇಳ್ತೀರಾ? ಹ್ಮ್, Okay, fine.
Hemanth ಅಂತ.
ಈಗ ಅಕಸ್ಮಾತ್ ಏನಾದ್ರು ಬಂದು ರೈತರು ಕೇಳಿದ್ರೆ ಮನೆ ಹತ್ರ ಕೊಡ್ತೀರಾ?
ಯಾವಾರ ಇದ್ದಾಗ ನಾವು ಹೇಳಿ ವಿಚಾರಿಸ್ತೀವಿ.
Okay, thank you.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ನಾಗೇಶ್ ಅಂತ.
ನಾಗೇಶ್ ಅವರು ಎಲ್ಲಿಂದ ಬರ್ತಾ ಇದ್ರ?
ನಾವು ಮದ್ದೂರಿಂದ ಸರ್.
ಮದ್ದೂರಿಂದ. ಮದ್ದೂರ್ ಪಕ್ಕ H Hosur.
ಎಚ್ ಹೊಸೂರು ಸರ್. ಹೌದು.
ಸರ್, ಏನನ್ಸುತ್ತೆ ನಿಮ್ಗೆ ಜಾತ್ರೆ, ಮಾಗಡಿ ದನಗಳ ಜಾತ್ರೆ?
ಏ ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಪರವಾಗಿಲ್ವಾ?
ಹಾಂ,
ಈಗ ನೀವೇನ್ ತಗೊಂಡ್ ಬಂದಿರೋದಾ ಇಲ್ಲ ನೀವು ತಗೊಂಡ್ರ?
ನಾವು ತಗೊಂಡಿರೋದು ಸರ್.
ತಗೊಂಡ್ರಾ?
ಹೌದು.
ಎಷ್ಟು ಅಲ್ಲಾಗಿದೆ ಸರ್ ಇದಕ್ಕೆ?
ಎರಡಲ್ಲೂ ಸರ್.
ಎರಡಲ್ಲು. ಎಷ್ಟಕ್ಕೆ ತಗೊಂಡ್ರಿ ಇದು?
ನಾವು ಒಂದು ಎಂಬತ್ತೈದು ಸರ್.
ಒಂದು ಎಂಬತ್ತಾ?
ಹಾಂ,
ಈಗ ನೀವು ಮಾಗಡಿಗೆ ಯಾಕೆ ಬಂದ್ರಿ ಹಸುಗಳು ತಗೊಳಕ್ಕೆ, ಅಂದ್ರೆ ಎತ್ತುಗಳು ತಗೊಳಕ್ಕೆ?
ಜಾತ್ರೆ ಚೆನ್ನಾಗದೆ ಅಂತ ಬಂದ ಎತ್ತು ಸಿಗುತ್ತೆ ಬಂದು.
ಜಾತ್ರೆ ಚೆನ್ನಾಗಿದೆ, ಒಳ್ಳೊಳ್ಳೆ ಎತ್ತುಗಳು ಸಿಗುತ್ತೆ ಅಂತ ಬಂದ್ರ? ಇದೇನು ಹೆಣ್ಗರನ ಇಲ್ಲ ಓರ್ಗರನ?
ಓರಿ ಸರ್. ಹೌದು.
ಓಕೆ, ಈಗ ನಿಮ್ಗೆ ಎಷ್ಟಕ್ಕೆ ತಗೊಂಡ್ರಿ ಅಂದ್ರೆ?
ಒಂದು ಎಂಬತ್ತೈದು ಸರ್.
ಒಂದು ಎಂಬತ್ತೈದು. ಕೊಡ್ಬೋದಾ ಒಂದು ಎಂಬತ್ತೈದು?
ಕೊಡೋದು ಜಾಸ್ತಿ ಸರ್, ಎರಡು ಇಪ್ಪತ್ತೈದು ಆಗುತ್ತೆ ಈಗ.
ಎರಡು ಇಪ್ಪತ್ತೈದು ಆಗುತ್ತಾ?
ಹ್ಞೂ
ಅಂದರೆ ನೀವು ತೊಗೊಂಡೋಗೋಷ್ಟರಲ್ಲಿ ಎರಡು ಇಪ್ಪತ್ತೈದು ಆಗ್ಬಿಡುತ್ತಾ, ಟ್ರಾನ್ಸ್ಪೋರ್ಟ್ ಎಲ್ಲ ಸೇರಿ?
ಆಗುತ್ತೆ ಸರ್. ಅದೇ ಸರ್.
ಓಕೆ. ಅಲ್ಲ, ನಾನು ಕೇಳ್ತಾ ಇರೋದು ಈಗ ಒಂದು ಎಂಬತ್ತು ಈಗ ಹೇಳಿದ್ರಲ್ಲ ರೇಟು, ಅದು ನಿಮಗೆ ಖುಷಿಯಾಗಿದೆಯಾ ರೇಟ್?
ಹೌದು ಸರ್, ನಮಗೆ ಒಂದು ಎಂಬತ್ತೈದು ಆಗಿದೆ. ಖುಷಿ ಆಗಿದೆ ಸರ್.
ಖುಷಿಯಾಗಿದೆ.
ಹೌದು ಸರ್.
ಈಗ ನೀವು ಇದು ವ್ಯವಸಾಯ ಮಾಡಕ್ಕೆ ಅಂತ ಹೋಗ್ತಾ, ಓಕೆ.
ವ್ಯವಸಾಯ ಮಾಡೋಕ್ಕೆ ಸರ್ ತಗೊಂಡು.
ಮನೆಯಲ್ಲಿ ಇದು ಬಿಟ್ರೆ ಎತ್ತುಗಳಿದೆಯಾ ನಿಮ್ಮ ಮನೆಯಲ್ಲಿ?
ನಮ್ಮ ಮನೇಲಿ ಎತ್ತಿಲ್ಲ ಸರ್, ಇವೇ ಎತ್ತ ಇರೋದು.
ಇವೇ ಸದ್ಯಕ್ಕೆ ತಗೊಂಡು ಹೋಗ್ತಾರೆ. ಓಕೆ, ಫೈನ್ ಸರ್, ಒಳ್ಳೇದಾಗಲಿ.
ಹೌದು ಸರ್.
ಈಗ ನೀವು ಇದನ್ನ ಮದ್ದೂರು ಜಾತ್ರೆಗೆ ತಗೊಂಡು ಹೋಗ್ತೀರಾ ಇಲ್ಲ ಮನೇಲೇ ಸಾಕ್ತೀರಾ?
ಮದ್ದೂರು ಜಾತ್ರೆಗೆ ಹೋಗ್ತೀವಿ ಸರ್, ಹೋಗ್ತೀವಿ ಸರ್, ಕೊಡ್ತೀವಿ ಸರ್.
ಹೋಗ್ತೀರಾ, ಕಟ್ತೀರಾ? ಓಕೆ, ಒಳ್ಳೇದಾಗಲಿ.
ಹೌದು.
ಓಕೆ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Six three six zero seven zero three one three four.
Okay, thank you.
Okay sir.